Hello friends, welcome to KANAMADI IAS and KAS YouTube channel. ನೋಡಿ, ಈ PSI ಆದೇಶ ಪತ್ರ ನೀಡಲು ಆಗ್ರಹ 13ನೇ ತಾರೀಕು ಮೇ 13, 14ನೇ ತಾರೀಕಿನಂದು ಫ್ರೀಡಮ್ ಪಾರ್ಕ್ನಲ್ಲಿ ಕಾಲ್ಗೆಲ್ಲ ಹಗ್ಗ ಕಟ್ಕೊಂಡು PSI 402 ಪರೀಕ್ಷೆಯಲ್ಲಿ ಇತ್ತೀಚೆಗೆ ಏನು ರಿಸಲ್ಟ್ ಬಂತು, ಇತ್ತೀಚೆಗೆ ಅಂದರೆ 4-5 ತಿಂಗಳಾಯಿತು, ರಿಸಲ್ಟ್ ಬಂದಂಥ ಅಭ್ಯರ್ಥಿಗಳು ಅಲ್ಲಿ ಸ್ಟ್ರೈಕ್ ಕೂಡ ಮಾಡಿದರು, ಸರ್ಕಾರಕ್ಕೆ ಆದೇಶ ಪತ್ರವನ್ನು ನೀಡಿ ಅಂತ ಹೇಳ್ಬಿಟ್ಟು. PSI 545 ಮತ್ತು 402 ಇವೆರಡು ಇನ್ನೂವರೆಗೆ ಆದರೂ ಮುಗಿದೇ ಇರುವಂಥ ಕಥೆಯಾಗಿದೆ. ಏನೇನೆಲ್ಲ ಹಗರಣಗಳಾಗಿದ್ದಾವೆ ಅಂತ ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ನಿಮಗೆಲ್ಲರಿಗೂ ತಿಳಿದಿದೆ. ಆ್ಯಂಡ್ ನೇಮಕಾತಿ ಪರೀಕ್ಷೆಯಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಸ್ವತಂತ್ರ ಉದ್ಯಾನವನದಲ್ಲಿ ನಮ್ಮ ಆರ್ಡರ್ ಕಾಪಿ ಕೊಡ್ರು, ನಮಗೆ ಕೆಲ್ಸಕ್ಕೆ ತಗೋರು ಅಂಥೇಳಿ ಸ್ಟ್ರೈಕ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ನೋಡಿ, 4-5 ವರ್ಷ ಓದಿ, ಒಬ್ಬೊಬ್ರು 10-10 ವರ್ಷ ಓದಿ ಒಂದು ಜಾಬ್ ಸೆಲೆಕ್ಷನ್ ಆದಮೇಲೂ ಕೂಡ ಆರ್ಡರ್ ಕಾಪಿ ಕೊಡ್ರಿ ಅಂಥೇಳಿ ಇವರು ಸ್ಟ್ರೈಕ್ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ ಫ್ರೆಂಡ್. ಡಿಸೆಂಬರ್ 26ರಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟ ಆಗಿತ್ತು. ಅದರ ಮೇಲೆ ಈ ದಾಖಲೆಗಳನ್ನು ಏನು ಚೆಕ್ ಮಾಡ್ತಾರೋ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಅವೆಲ್ಲವೂ ಮುಗಿದ್ರೂ ಕೂಡ ಆ್ಯಂಡ್ ಕರ್ನಾಟಕದೊಳಗಂತೂ ನನಗೇನು ಗೊತ್ತಿಲ್ಲ ಅನ್ನುವಂಥ ಹೋಮ್ ಮಿನಿಸ್ಟ್ರಿ ಇರೋದ್ರಿಂದ ಎಷ್ಟೆಲ್ಲ ವಿಳಂಬಗಳಾಗ್ತಿದ್ದಾವೆ. And definitely same on this government guys. And ಯಾವ ಎಕ್ಸಾಮ್ ಒಳಗೆ ವಿಳಂಬ ಮಾಡಿಲ್ಲ ಹೇಳಿ. ಅದು ಆದಮೇಲೆ ಈಗ ಒಳ ಮೀಸಲಾತಿನ ತಂದಿಟ್ಟಿದ್ದಾರೆ. ಆ್ಯಂಡ್ ನಾನು ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಿ 16th of May ರಂದು, and definitely 17th of May ಅಂದರೆ 17ನೇ ತಾರೀಕು ಸಮೀಕ್ಷೆ ಮಾಡಿರುವಂಥ ವರದಿನ ಸಲ್ಲಿಸಬೇಕು. 60 ದಿನದಲ್ಲಿ ನಾವು ಇದರ ಬಗ್ಗೆ ಒಳ ಮೀಸಲಾತಿನ ಕಂಪ್ಲೀಟಾಗಿ ಮುಗಿಸ್ತೀವಿ ಅಂತ ಹೇಳಿಬಿಟ್ಟು ಕೂಡ ಹೇಳಿದ್ದಾರೆ ಕರ್ನಾಟಕ CM. And ನನಗನ್ಸುತ್ತೆ ಇಷ್ಟೆಲ್ಲ ಭ್ರಷ್ಟಾಚಾರದ ಕೂಪ ಇದು ಆಗಲಿಕ್ಕೆ, ಇಷ್ಟೆಲ್ಲ ಇವರು ಮಾತಾಡಲಿಕ್ಕೆ, ಯಾವುದೇ ಸ್ಪರ್ಧಾತ್ಮಕ ವಿದ್ಯಾರ್ಥಿಯ ಅಳಲನ್ನು ಕೇಳದೇ ಇರೋದಕ್ಕೆ ಮೂಲ ಕಾರಣನೇ ನಾವೆಲ್ಲರೂ ಕೂಡ. ನಾವೇನು ಸೊಸೈಟಿ ಒಳಗಿದ್ದೀವಿ, ನಾವು ನಮ್ಮ ಪೇರೆಂಟ್ಸ್ ಯಾರ್ಯಾರೆಲ್ಲ ಮೈಂಡ್ಲೆಸ್ ಆಗಿ ಯಾರಿಗೋ ಕುಕ್ಕರ್ಗೋ ಮಿಕ್ಸರ್ಗೋ ಒಂದು ಚೀಪ್ ಲಿಕ್ಕರ್ಗೋ ಸಾಡಿಗೋ 500 ರುಪೀಸ್ಗೋ 1000 ರುಪೀಸ್ಗೋ ಏನು ವೋಟ್ನ ಕೊಡ್ತಾ ಇದ್ದಾರೆ, ಆ ಒಂದು ಕಾರಣಕ್ಕಾಗಿಯೇ ಇವರು ಈ ಥರ ಎಲ್ಲ ಆಡಳಿತವನ್ನು ನಡೆಸ್ತಿದ್ದಾರೆ. ಹಾಗಂದರೆ ನೇಮಕಾತಿ ಮಾಡಬೇಕು ಯಾಕೆ? ಆಮೇಲೆ ಇನ್ನೊಂದು, ಈಗ 615 PSI call form ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾರೆಲ್ಲ ಈಗ ಬಂದಿದ್ದೀರಿ, PSI ಓದಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು, ESI ಓದಬೇಕು ಅಂತ ಯಾರು ಬಂದಿದ್ದೀರಿ, ಆ್ಯಂಡ್ ಈಗ 21, 22, 25ವರೆಗೂ ಇದ್ದೀರಿ, for them it is a golden opportunity. What about 545ಯಲ್ಲಿ ಮೊದಲು ಸೆಲೆಕ್ಷನ್ ಆದವರು, ಆಮೇಲೆ ಆಗದೇ ಇರೋರು, 545 ಪಾಸ್ ಆದವರು, ಆಗದೇ ಇರೋರು, ಆ್ಯಂಡ್ 402 ಎಕ್ಸಾಮ್ ಬರೆದವರು ಆಲ್ರೆಡಿ 5 ವರ್ಷ ಆಯಿತು. ಓಕೆ, 21ಕ್ಕೆ 22ಕ್ಕೆ ಡಿಗ್ರಿ ಮುಗಿದ್ರು ಕೂಡ 5-6 ವರ್ಷ ಆಯಿತು. ಆ್ಯಂಡ್ ಅವಾಗಲೇ ಯಾರು 25, 26 ಇದ್ದರು ಅವರೆಲ್ಲ ಈಗ 30 ಕ್ರಾಸ್ ಆಗ್ತಿದ್ದಾರೆ. ಹಾಗಂದರೆ ಈ ನೀಚ ಸರ್ಕಾರ ಮಿನಿಮಮ್ 5 ವರ್ಷ ಆದರೂ ಏಜ್ ರಿಲ್ಯಾಕ್ಸೇಷನ್ನ ಕೊಡಲೇಬೇಕು. ಪೊಲೀಸ್ ಕಾನ್ಸ್ಟೇಬಲ್ಗಂತೂ ಆಲ್ರೆಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ PSIಗೂ ಕೂಡ ಇವರು ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಬಿಡೋದು ಬೇಡ. ಇದರ ವಿರುದ್ಧ ಡೆಫಿನೆಟ್ಲಿ ಒಂದು ಸ್ಟ್ರೈಕ್ನ ಮಾಡಲೇಬೇಕು. ನಾವೆಲ್ಲರೂ ಕೂಡ ಭಾಗಿಯಾಗೋಣ. ಆ್ಯಂಡ್ ಎದಕ್ಕಂದರೆ ಈ ಒಂದು ಸರ್ಕಾರ ಏನು ತಿಳ್ಕೊಂಡಿದೆ ಅಂದರೆ ತಾವು ಮಾಡಿದ್ದೇ ಕರೆ. ಓಕೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಯಾರೂ ಕೂಡ ಸರ್ಕಾರಿ ಹುದ್ದೆಗಳನ್ನ ಪಡಿಬೇಕು ಅಂತ ಪ್ರಯತ್ನನೂ ಮಾಡೋದಿಲ್ಲ, ಅವ್ರಿಗೆ ಅದರ ಅವಶ್ಯಕತೆಯೂ ಇಲ್ಲ. ಸರ್ಕಾರಿ ಹುದ್ದೆಯೊಳಗಿದ್ದವ್ರನ್ನ ಅವರು ಕೊಂಡ್ಕೊಂಡು ಅಡ್ಡಾಡುವಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವಿದ್ದೀವಿ. ಆ್ಯಂಡ್ ಆ ರೇಂಜ್ಗೆ ಪೊಲಿಟಿಕಲ್ ಪ್ರೆಷರ್. ಓಕೆ, ಯಾರು ಈ ಥರ ಆದೇಶ ಪ್ರತಿಗಳನ್ನು ತೆಗೆದುಕೊಂಡು ಕೂಡ ಹೋಗಿದ್ದಾರೆ ನೋಡಿ, ಅವರೆಲ್ಲ ಏನೇನೆಲ್ಲ ಪಾಪದ ಕೆಲಸ ಮಾಡಿದರೂ ಕೂಡ ಅವ್ರ ವಿರುದ್ಧ ಏನೂ ಕ್ರಮ ಇಲ್ಲ. ಓಕೆ, ಮೊದಲು ಹೋಗುವಾಗ ನಮಗೂ ದುಡ್ಡು ಕೊಟ್ಟೋಗ್ರಿ, ಆಮೇಲೆ ನೀವು ದುಡ್ಡು ಮಾಡ್ಕೊಡ್ರಿ. ಓಕೆ, ಯಾವ ಥರ ಸರ್ಕಾರ ಈ ಒಂದು ಆಟ ಆಡ್ತಾ ಇದೆ ಅಂತ ನೀವು ನೋಡ್ಬೋದು. ಆ್ಯಂಡ್ ಮುಂಬರುವಂಥ PSI 615 ಎಕ್ಸಾಮ್ಗೂ ಕೂಡ ಯಾವುದೇ ಕಾರಣಕ್ಕೂ ಏಜ್ ರಿಲ್ಯಾಕ್ಸೇಷನ್ನ ಕೊಡಲಿಕ್ಕೆ ಬೇಕು ಈ ಸರ್ಕಾರ. ಆ್ಯಂಡ್ ವಿದ್ಯಾರ್ಥಿಗಳು ಯಾರ್ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದೀರೋ ನೋಡಿ, ರೀಸೆಂಟ್ಲಿ ನನಗೆ ಮೆಸೇಜ್ ಹಾಕಿದ್ರಿ ನೀವು, ಸರ್ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿ ಅಂಥೇಳಿ. ಅಷ್ಟೇ ಅಲ್ಲ, ಇದ್ರ ಮೇಲೆ ವಿಡಿಯೋ ಮಾಡೋದಷ್ಟೇ ಅಲ್ಲ, ಈವನ್ ಯುದ್ಧ ಶುರುವಾಗಿದೆ ಭಾರತ ಪಾಕಿಸ್ತಾನ ನಡುವೆ, ಏನೂ ಕಾಲ್ಫಾರ್ಮ್ ಆಗೋದಿಲ್ಲ ಅಂತೆ. ದಯವಿಟ್ಟು ಹಂಗೆ ಹೇಳಿ ಹಂಗೆ ಅಂದ್ಕೊಂಡು ಊರಿಗೆಲ್ಲ ಹೋಗಬೇಡ್ರಿ. ಇಷ್ಟು ವರ್ಷದಿಂದ ನೀವು ಕಂಟಿನ್ಯೂಸ್ ಆಗಿ ಯಾರು ಕನ್ಸಿಸ್ಟೆಂಟಾಗಿ ಓದ್ತಾ ಇದ್ದೀರೋ ಆ್ಯಂಡ್ ಜಸ್ಟ್ ಕೀಪ್ ಕಂಟಿನ್ಯೂವಿಂಗ್, ನೀವು ಅದನ್ನು ಕಂಟಿನ್ಯೂ ಮಾಡಿರಿ. It's my humble request. ಎದಕ್ಕಂದರೆ ಒಂದು ಸರ್ತಿ ನೀವು ಓದೋದನ್ನು ಬಿಟ್ಟರೆ, ಹಾಂ, ಯಾರಾದರೂ ಆಲ್ರೆಡಿ ಜಾಬ್ ಮಾಡ್ತಿದ್ರೆ, ಇನ್ನು ಬೆಂಗಳೂರಲ್ಲಿರೋರು ಭಾಳಷ್ಟು ಜನ ನನಗೆ ಕೇಳಿದ್ದೀರಾ, ಆ್ಯಂಡ್ ನಾನು ಕಂಪ್ಲೀಟಾಗಿ ಜಾಬ್ ಬಿಟ್ಟು ಇದ್ರ ಸಂಬಂಧನೇ ಪ್ರಿಪೇರ್ ಮಾಡಬೇಕಿದೆ ಅಂತ ಇದ್ದೀನಿ ಅಂತ ಹೇಳ್ಬಿಟ್ಟು. ನೋ, ಹಂಗೆ ಮಾಡಬೇಡ್ರಿ. ಕಂಪ್ಲೀಟಾಗಿ ಈ ಪ್ರಿಪ್ರೇಷನ್ ಜಾಬ್ ಬಿಟ್ಟು ಎಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಯಾರು ಜಾಬಲ್ಲಿಲ್ಲ, ನಾನು ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂತ ಯಾರಿಗೆ ಇಚ್ಛೆ ಇದೆಯೋ ಅವರಂತೂ ಕಂಪ್ಲೀಟಾಗಿ ಕೂತು ಇದಕ್ಕೆ ಓದ್ರಿ. ಯಾರು ಜಾಬ್ಗೆ ಹೋಗ್ತಿದ್ರಿ 4 ತಾಸು, 3 ತಾಸು, 2 ತಾಸು, 5 ತಾಸು, ನಿಮ್ಗೆ ಎಷ್ಟು ಅವರ್ಸ್ ಟೈಮ್ ಸಿಗುತ್ತೋ ಅಷ್ಟು ಅವರ್ಸ್ನ ಈ ಎಕ್ಸಾಮ್ಸ್ಗೆ ನೀವು ಪ್ರಿಪೇರ್ ಮಾಡ್ಬೋದು. ಪ್ರಿಪ್ರೇಷನ್ನ ಬಿಡಬೇಡ್ರಿ. ನೋಡ್ರಿ, ಈಗ ಯುದ್ಧ ಶುರುವಾಯಿತು, ಇನ್ಮೇಲೇನು ಕಾಲ್ಫಾರ್ಮ್ ಆಗೋದಿಲ್ಲ ಅಂತ ಹೇಳಿದ್ರಿ. 2 ದಿನದೊಳಗೆ ಸೀಸ್ ಫೈರ್ ಅಂತ ಘೋಷಣೆ ಮಾಡಿದರು. IPL ನಡೆಯೋದಿಲ್ಲ ಅಂತ ಹೇಳಿದರು ಯುದ್ಧದಿಂದ. ಆ್ಯಂಡ್ IPL again regain ಆಗ್ತಾ ಇದೆ, ಮತ್ತೆ ಶುರು ಆಗ್ತಾ ಇದೆ. ಅದಕ್ಕೇ ಬೇರೆದವರಿಗೆ ಏನು ಹೇಳ್ತಾರೋ ಅದನ್ನು ಕೇಳೋ ಬದಲಿ ನಿಮ್ಮ ಮನಸ್ಸು ಏನು ಹೇಳುತ್ತೆ, ನೀವು ಸರ್ಕಾರಿ ಹುದ್ದೆಯೊಳಗೆ ಹೋಗಲೇಬೇಕಾ, ಜಸ್ಟ್ ಕಂಟಿನ್ಯೂ ಗೈಸ್. ಓಕೆ, ನಿಮ್ಮ ಪ್ರಿಪ್ರೇಷನನ್ನು ಕಂಟಿನ್ಯೂ ಆಗಿರ್ರಿ. ಆ್ಯಂಡ್ ಯಾರ್ದು ಏಜ್ ಆಗಿದೆಯೋ ಅವರಿಗೆ ನಾನು ಸೆಕೆಂಡ್ ಆಪ್ಷನ್ಸ್ನ ಡೆಫಿನೆಟ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಏಜ್ ಅಂದರೆ ಆಲ್ರೆಡಿ 30, 32, 34 ಎಲ್ಲ ಕ್ರಾಸ್ ಆಗಿದೆ. 30 ಕ್ರಾಸ್ ಆಗಿದ್ದರೆ you better look after something else. It's my honest review guys. And ಎದಕ್ಕಂದರೆ at least ಈಗ ಒಳ ಮೀಸಲಾತಿದು ಮುಗಿದ ಮೇಲೆ 60 ಡೇಸ್ದಾದರೂ ಕಾಲ್ಫಾರ್ಮ್ ಮಾಡ್ತಾರೆ. ಆಲ್ರೆಡಿ ನೋಟಿಫಿಕೇಷನ್ ರೆಡಿ ಇದೆ. ಇವನ್ FDA SDA ಬಹಳಷ್ಟು ಜನ ನನಗೆ ಮೆಸೇಜ್ ಹಾಕಿದ್ದಾರೆ. FDA SDA ವಿಷಯಕ್ಕೆ ಬಂದಾಗಲೂ ಕೂಡ ಡೆಫಿನೆಟ್ಲಿ ಫೈನಾನ್ಷಿಯಲ್ ಸ್ಯಾಂಕ್ಷನ್ ಕೂಡ ಸಿಕ್ಕಿದೆ, ಆದರೆ ಒಳ ಮೀಸಲಾತಿ ಸಂಬಂಧ ವಿತ್ಹೆಲ್ಡ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ PSI ಕೂಡ ಆದಷ್ಟು ಬೇಗ ತುಂಬ್ಕೋತೀವಿ, ನಮ್ಗೆ ಭಾಳ ಅವಶ್ಯಕತೆ ಇದೆ ಅಂತಲೇ ಹೇಳ್ತಾರೆ. ಆ್ಯಂಡ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕೂಡ ಹಾಗೆ ಹೇಳಿದ್ದಾರೆ. ನನ್ನ ಒಂದು ಅನಿಸಿಕೆ ಏನು ಅಂದರೆ, you just keep continuing. ಒಂದು ವರ್ಷ ಆಗಲಿ 4 ವರ್ಷ ಆಗಲಿ ಸರ್ಕಾರಿ ಉದ್ಯೋಗಕ್ಕೆ ಹೋಗಬೇಕು ಅಂತಿದ್ರೆ ನೀವು ಸುಮ್ಮನೆ ನಿಮ್ಮ ಪ್ರಿಪ್ರೇಷನ್ನ ಮಾಡೋದು ಒಳ್ಳೆಯದು. ಭಾಳ ಜನ ಪ್ರಿಪ್ರೇಷನ್ ಹೆಸರ ಮೇಲೆ ಧಾರವಾಡ, ಬೆಂಗಳೂರು, ಬೇರೆ ಬೇರೆ ಊರಲ್ಲಿ ಸೀರಿಯಸ್ ಆಗಿರೋದಿಲ್ಲ. 90% of the people are not serious. ಅವರು ತಂದೆ ತಾಯಿ ದುಡ್ಡು ಮಾಡಿರ್ತಾರೆ, ಆ ದುಡ್ಡನ್ನು ಉಡಾಯಿಸ್ತಾ ಈ ಒಂದು ಪ್ಲೇಸ್ಗಳಲ್ಲಿ ಅಡ್ಡಾಡುವಂಥ 90% ವಿದ್ಯಾರ್ಥಿಗಳಿದ್ದಾರೆ. ಅದರೊಳಗೆ ಒಂದು 10% ಎಲ್ಲೋ ಸೀರಿಯಸ್ ಆಗಿ ಯಾವುದೋ ಒಂದು ಲೈಬ್ರರಿಯಲ್ಲಿ ಕೂತು ಹಗಲು ರಾತ್ರಿ ಓದುವಂಥ ವಿದ್ಯಾರ್ಥಿಗಳನ್ನು ನಾನು ನೋಡಿದ್ದೀನಿ. ನೀವು ಅಂಥವ್ರೊಳಗೆ ಒಬ್ಬರಾಗ್ರಿ ಅಂತ ನನ್ನ ಒಂದು ಅನಿಸಿಕೆ. ಆ್ಯಂಡ್ ನೀವು ನಿಮ್ಮ ಯಾವ ತಂದೆ ತಾಯಿಯ ಒಂದು ಆಸ್ತಿನೂ ಕೂಡ ನಿಮ್ಮ ಜೊತೆಗೆ ಬರೋದಿಲ್ಲ. ಆ್ಯಂಡ್ ನೀವು ನಿಮ್ಮ ಮನೆಯೊಳಗೆ ಯಾರಾದರೂ ಇಲ್ಲ ನಮ್ಮ ಅಕ್ಕ ಹಂಗಿದ್ದಾರೆ, ಅಣ್ಣ ಹಂಗಿದ್ದಾರೆ, ತಮ್ಮ ಹಂಗಿದ್ದಾರೆ, ಆ ಜಾಬ್ ಮಾಡ್ತಾರೆ, ಈ ಜಾಬ್ ಮಾಡ್ತಾರೆ, ಇಂಥವ್ಕೂರ್ನ ಹೇಳ್ಕೊಂಡು ಅಡ್ಡಾಡೋರು ಕೆಲವೊಬ್ಬರಿದ್ದಾರೆ. ಓಕೆ, ಸೊ ಯಾರೇ ಜಾಬ್ ಮಾಡಲಿ ಅದು ಅವ್ರಿಗಿರುತ್ತೆ, ನಿಮಗಿರೋದಿಲ್ಲ. ಆ್ಯಂಡ್ ಆದ್ದರಿಂದ ಸೀರಿಯಸ್ ಆಗಿ ನೀವು ಕೂಡ ಓದಿದರೆ ಈ ಒಂದು ಎಕ್ಸಾಮ್ಸಲ್ಲಿ ಪಾಸ್ ಆಗ್ಬೋದು. ಆ್ಯಂಡ್ ಅದಕ್ಕೇ ಕಂಟಿನ್ಯೂಯೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅನೇಕ ಜನ ಇದ್ದಾರೆ ತುಂಬ ಕನ್ಸಿಸ್ಟೆಂಟಾಗಿ ಎವ್ರಿ ವೀಕ್ ಒಂದು ಟಾರ್ಗೆಟ್ನ ಕೊಟ್ಟಿದ್ದನ್ನು ಎಷ್ಟು ಚೆನ್ನಾಗಿ ನೀಟಾಗಿ ಕಂಪ್ಲೀಟ್ ಮಾಡ್ತಾರೆ. ನೀವು ಅವ್ರ ಹಾಗೆ ಆಗಿ. And 25th of May, okay, May 25th online ಮತ್ತು ಆಫ್ಲೈನ್ ಎರಡೂ ಕಡೆಯೂ ಕೂಡ PSI ಒಂದು ತರಗತಿಗಳು, ಪೇಪರ್ 1 ತರಗತಿಗಳು ಪ್ರಾರಂಭ ಮಾಡ್ತಿದ್ವಿ.
ನೋಡಿ, ಯಾರು ಧಾರವಾಡದೊಳಗಿದ್ದೀರಾ ಅಥವಾ ಧಾರವಾಡ ಬಿಟ್ಟು ಬೇರೆ ಪ್ಲೇಸ್ಗಳಲ್ಲಿದ್ದೀರಾ, ಅವರೆಲ್ಲರೂ ಕೂಡ ಈ ಆನ್ಲೈನ್ ಮತ್ತು offline PSI paper 1, okay, essay translation precise writing, ಈ ಒಂದು ಪೇಪರ್ ಏನಿದೆಯೋ ಇದನ್ನು ನಾವು ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಆನ್ಲೈನ್ ಅಂದರೆ KANAMADI institute ಅಂತ ನಮ್ಮ ಆ್ಯಪ್ ಇದೆ, ಅದನ್ನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಅದರ ಲಿಂಕ್ನ ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಆಫ್ಲೈನ್ ಅಂದರೆ ಕಲ್ಯಾಣ್ ನಗರದ 10th ಕ್ರಾಸ್ನಲ್ಲಿ ನಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇದೆ ಧಾರವಾಡದಲ್ಲಿ, ನೀವು ಬಂದು ಜಾಯ್ನ್ ಆಗ್ಬೋದು. ಆಲ್ರೆಡಿ ವಿದ್ಯಾರ್ಥಿಗಳು ಜಾಯ್ನ್ ಆಗಿದ್ದಾರೆ. 50 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಓಕೆ, ಸೊ ಇದರ ಉಪಯೋಗವನ್ನು ನೀವು ತಗೋಬೋದು. ರೀಸೆಂಟಾಗಿ ಇವನ್ KAS ಅಲ್ಲಿ ಕೇಳಿರುವಂಥ ಎಸ್ಸೆ ಆಗಿರ್ಬೋದು, ಎಸ್ಸೆಗಳನ್ನು ಒಂದು 20ಕ್ಕಿಂತ ಹೆಚ್ಚು ಎಸ್ಸೆಗಳನ್ನು ಆ್ಯಂಡ್ ಟ್ರಾನ್ಸ್ಲೇಷನ್, ಪ್ರಿಸೈಸ್ ರೈಟಿಂಗ್, ಈ ಮೂರು ಸೆಗ್ಮೆಂಟ್ಗಳನ್ನು ನಾವು ಹೇಳ್ಕೊಡ್ತೀವಿ. ಆಮೇಲೆ ಯಾರ್ಯಾರೆಲ್ಲ ಈ ಇಂಗ್ಲೀಷ್ ಗ್ರಾಮರ್ ಬೇಕು ಆ್ಯಂಡ್ ಸ್ಪೋಕನ್ ಇಂಗ್ಲೀಷ್ ಬೇಕು ಅಂತ ಯಾರಿದ್ದೀರಿ ಅವ್ರಿಗೂ ಕೂಡ ನಾವು ಈ ಬಾರಿ ಇಂಗ್ಲೀಷ್ ಗ್ರಾಮರ್ ಸಪ್ರೇಟಾ, ಇದು ಇಂಗ್ಲೀಷ್ ಗ್ರಾಮರ್ ಕ್ಲಾಸು ಕೂಡ ಸಪ್ರೇಟು. ಇದರ ಡೇಟ್ನ ಮೇ ಬಿ ಜೂನ್ 1ನೇ ತಾರೀಕಿಂದ ಇದು ಪ್ರಾರಂಭ ಆಗುತ್ತೆ. ಆ್ಯಂಡ್ ಇದು ಕೂಡ ಸಮ್ 45 ಡೇಸ್ ಕೋರ್ಸ್ ಆಗಿರುತ್ತೆ. ವೆಕ್ಯಾಬ್ಲರಿ ಹಿಡ್ಕೊಂಡು ಬೇಸಿಕ್ಕಿಂದಾನೇ ಇಂಗ್ಲೀಷ್ ಗ್ರಾಮರ್ ಆ್ಯಂಡ್ ಸ್ಪೋಕನ್ ಇಂಗ್ಲೀಷ್ನ ಹೇಳ್ಕೊಡ್ತದೆ. ಅದು ಕೂಡ ಪ್ರಾರಂಭ ಆಗ್ತಿದೆ. ಇದರ ಉಪಯೋಗವನ್ನು ನೀವು ತೊಗೋಬೋದು ಫ್ರೆಂಡ್ಸ್. ಆ್ಯಂಡ್ ಸುಮ್ಮನೆ ಕೂಡಬೇಡ್ರಿ, ಯಾರೋ ನೆಗೆಟಿವ್ ಹೇಳ್ತಾರೆ, ಯಾವಾಗ ಕರೀತಾರೋ ಏನು ಮಾಡ್ತಾರೋ. ಕರೆದಾಗ ನೀವೇನಾದರೂ ಕ್ಲಾಸಿಗೆ ಬರೋಕ್ಕೆ ವಿಚಾರ ಮಾಡಿದರೆ ಡೆಫಿನೆಟ್ಲಿ ಮತ್ತೆ 6 ತಿಂಗಳಾಗುತ್ತೆ. ಕರೆದು ಅವರು ಯಾರು ಆಲ್ರೆಡಿ ಪ್ರಿಪೇರ್ ಆಗಿ ಕೂತಿದ್ದಾರೆ ಅವ್ರು ಎಕ್ಸಾಮ್ ಬರೆದು ಅವ್ರು ಟ್ರೈನಿಂಗ್ ಹೋಗ್ತಾರೆ. ಆವಾಗ ನಿಮ್ಮ ಪ್ರಿಪ್ರೇಷನ್ ಆವಾಗ ನೀವು ಶುರು ಮಾಡ್ತಿರ್ತೀರಿ. ಹಂಗೆ ಮಾಡಬೇಡ್ರಿ, ಈಗಿರುವಂಥ ಸಮಯವನ್ನು ಉಪಯೋಗ ಮಾಡಿಕೊಡ್ರಿ. ಎಸ್, ಅಫ್ಕೋರ್ಸ್ ಸರ್ಕಾರ ಹಾಗೆ ಇದೆ ಅಂತ ಅಂದರೆ ಆ ಸರ್ಕಾರ ಹಂಗಾಗಲಿಕ್ಕೆ ನಾವೇ ಕಾರಣ ಅಂತ ನನಗನ್ಸುತ್ತೆ. ಅಂಥ ಮೂರ್ಖರಿಗೆ ಓಟ್ ಹಾಕೋದನ್ನು ಬಿಡಬೇಕು. ಅಂಥವ್ರನ್ನ ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಇತ್ತಂದ್ರೆ ಎಲೆಕ್ಷನಲ್ಲಿ ಗೆಲ್ಲಿಸಬಾರ್ದು. ಬೇಜವಾಬ್ದಾರಿ ಪಾಲಿಟಿಷಿಯನ್ಸ್ ಆ್ಯಂಡ್ ಯುವಕರ ಒಂದು ಅಳಲನ್ನು ನೋಡಲಿಕ್ಕೆ ಯಾರೂ ಇಲ್ಲ ಅನ್ನೋ ಥರ ಕರ್ನಾಟಕದೊಳಗೆ ಆಗಿದೆ ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದವರು ಇದ್ದೀರಿ ಆ್ಯಂಡ್ ಇವತ್ತೇ ಬಂದು ಅಡ್ಮಿಷನ್ ಮಾಡಿ. 25th of ಮೇಗೆ ನಿಮಗೆ ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ. ಆ್ಯಂಡ್ ಪರ್ಸ್ನಲ್ ಕೇರ್ ಇರುತ್ತೆ. ಆ್ಯಂಡ್ ಒಂಥರ ಡಿಬೇಟ್ ಮಾಡಿ ನಿಮಗೆ ಪ್ರಬಂಧಗಳನ್ನೆಲ್ಲ ಹೇಳ್ಕೊಡಲಾಗುತ್ತೆ. ಯಾರೂ ಕೂಡ ಇದನ್ನು ಮಗ್ಗು ಹೊಡೆಯುವಂಥ ಅವಶ್ಯಕತೆ ಬೀಳೋದಿಲ್ಲ. ಆ್ಯಂಡ್ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು ನೀವು. ಓಕೆ, ಆನ್ಲೈನಲ್ಲಿ ಇದ್ದವ್ರಿಗೆ ಆನ್ಲೈನಲ್ಲಿನೇ ಕ್ಲಾಸ್ನ ತೊಗೋಬೋದು. 7892086178, this is my phone number. And ನೀವು ನೋಡ್ಬೋದು. ಆ್ಯಂಡ್ ಪ್ರಬಂಧ ಪುಸ್ತಕ ನೋಡಿ ಫ್ರೆಂಡ್ಸ್, 2025 ಅಂದರೆ ಇದೇ ತಿಂಗಳು ಅಪ್ಡೇಟ್ ಮಾಡಿರುವಂಥ ಒಂದು ಪ್ರಬಂಧ ಪುಸ್ತಕ, 50 ಪ್ರಬಂಧಗಳ ಪುಸ್ತಕ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ನನ್ನ ಕಡೆಯಿಂದನೂ ಕೂಡ ನೀವು ಈ ಪ್ರಬಂಧ ಪುಸ್ತಕವನ್ನು ತೆಗೆದುಕೊಳ್ಬೋದು. ಮೈಂಡ್ ಮ್ಯಾಪ್ ಮೂಲಕ ಒಂದು ಪ್ರಬಂಧಗಳನ್ನು ಎಕ್ಸ್ಪ್ಲೇನ್ ಮಾಡಿರುವಂಥ ಮೊದಲ ಪುಸ್ತಕವಾಗಿದೆ. ಪ್ರಚಲಿತ ಪ್ರಬಂಧಗಳ ಇನ್ಕ್ಲೂಡಿಂಗ್ ಒಳ ಮೀಸಲಾತಿ ಆಗಿರ್ಬೋದು, what not 50 ಪ್ರಚಲಿತ ಪ್ರಬಂಧಗಳ ಪುಸ್ತಕ ಇದು ಆಗಿದೆ. ಆ್ಯಂಡ್ ವಿವಿಧ ವಿಧಾನಗಳ ಪ್ರಬಂಧಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. ಇಂಗ್ಲೀಷ್ ಮೀಡಿಯಂ ಪ್ರಬಂಧ ಪುಸ್ತಕ ಕೂಡ I am going to release by this month guys. ಈ ಮಂತ್ ಎಂಡಲ್ಲಿ ಈವನ್ ಇಂಗ್ಲೀಷ್ ಮೀಡಿಯಂ ಪ್ರಬಂಧ ಪುಸ್ತಕ ಕೂಡ ಮಾರುಕಟ್ಟೆಗೆ ಬರ್ತಾ ಇದೆ. ಆ್ಯಂಡ್ ಇದರ ಉಪಯೋಗವನ್ನು ಸರಿಯಾಗಿ ತಗೊಳ್ರಿ. ಆಮೇಲೆ ಬಹಳಷ್ಟು ಜನ ಯಾರು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ವೇಟ್ ಮಾಡ್ತಿದ್ದೀರಾ, I would like to ask you sorry guys. And ಕೆಲವೊಂದಿಷ್ಟು ಜನ ಅಂತೂ ಅವರಿಗೆ ಮೆಸೇಜ್ ಮಾಡಲಿಕ್ಕೆ ನನಗೆ ಒಂಥರ ಅನಿಸುತ್ತೆ, ಎದಕ್ಕಂದರೆ ಅವರು ಅಷ್ಟು ದಿನಗಳಿಂದ English medium English version of ಪ್ರಬಂಧ ಪುಸ್ತಕಕ್ಕೆ ವೇಟ್ ಮಾಡಿದ್ದೀರಾ. ಆ್ಯಂಡ್ ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ಯಾರ್ಯಾರೆಲ್ಲ ಪುಸ್ತಕವನ್ನು ತಗೊಂಡಿಲ್ಲ ತಗೊಳ್ರಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಇದ್ರೊಳಗಿರುವಂಥ ಪ್ರಬಂಧವನ್ನು ನೀವು ಡೈಲಿ ಓದಿ ನೋಡ್ಕೋಬೋದು. And that will help you guys. Okay, ಅದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಒಂದು ಪ್ರಬಂಧ ಪುಸ್ತಕವನ್ನು ತಗೊಳ್ಳಿ, ನಿಮಗೆ ಉಪಯೋಗ ಆಗುತ್ತೆ. And we hope like already ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂದರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಎಕ್ಸಾಕ್ಟ್ಲಿ I don't know. ಅದನ್ನು ಕೂಡ ಭಾಳ ಜನ ಮೆಸೇಜು ಕಮೆಂಟ್ ಹಾಕ್ತಿರ್ತಾರೆ, ಇನ್ನೂ ಎಷ್ಟು ತಿಂಗಳಾಗ್ಬೋದು ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಆ್ಯಂಡ್ ಸರ್ಕಾರನೇ ಹೇಳ್ತಿಲ್ಲ ಅಂದರೆ ನಾನು ಸುಮ್ಮನೆ ನಿಮ್ಗೆ ಏನೋ ಒಂದು ಹೇಳೋಕ್ಕೆ ಇಷ್ಟ ಇಲ್ಲ. ಆದರೆ ಆ ಕಾಲ್ಫಾರ್ಮ್ ಆಗುವವರೆಗೂ ಟೈಮ್ ಪಾಸ್ ಮಾಡಬೇಡ್ರಿ, ಸುಮ್ಮನೆ ಕೂಡಬೇಡ್ರಿ, ಕೀಪ್ ವರ್ಕಿಂಗ್, ರೈಟಿಂಗ್ ಪ್ರಾಕ್ಟೀಸ್ ಮಾಡಿರಿ. ಆ್ಯಂಡ್ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿರಿ. ಎಷ್ಟು ಓದಿದ್ರೂ ಮುಗಿದೇ ಇರುವಷ್ಟು ಸಿಲೆಬಸ್ ಇದೆ, ಅದಕ್ಕೆ ಒಟ್ಟ ಟೈಮ್ ವೇಸ್ಟ್ ಮಾಡಬೇಡ್ರಿ. ಈ ಇನ್ ಬಿಟ್ವೀನ್ ಯಾರೋ ನೆಗೆಟಿವ್ ಇದ್ದವರು ಅದೇನು ಮಾಡೋದು ಬಿಡು, ಅಲ್ಲೇನು ಮಾಡೋದು ಬಿಡು, ಇಲ್ಲೇನು ಮಾಡೋದು ಬಿಡು ಅಂತ ಕೂಡ ಬರ್ತಿರ್ತಾರೆ. ಅವ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡ್ರಿ. ಆಮೇಲೆ ಅವ್ರ ಮದ್ವೆ, ಇವ್ರ ಮದ್ವೆ, ಆ ಜಾತ್ರೆ ಈ ಜಾತ್ರೆ ಅಂತ ಅಡ್ಡಾಡಬೇಡ್ರಿ. ಇದೇ ವಯಸ್ಸು ಯಾವಾಗ ನಿಮಗೆ ಎಫರ್ಟ್ ಹಾಕಲಿಕ್ಕೆ ಒಂದು ಏನು ಕ್ಷಮತೆ ಅಂತ ಏನು ಕರಿತೀವಿ ನಾವು, ಶಕ್ತಿ ಇರ್ತವೆ, ಆ ಒಂದು ಟೈಮ್ ಒಳಗೇ ಎಫರ್ಟ್ ಹಾಕಬೇಕು. ಆ್ಯಂಡ್ ಅದಕ್ಕೇ ಸುಮ್ಮ ಸುಮ್ಮನೆ ಊರಿಗೆ ಹೋಗೋದು ಆ ಥರ ಎಲ್ಲ ಮಾಡಬೇಡ್ರಿ. ಎಲ್ಲಿದ್ರೆ ಅಲ್ಲೇ ಕೂತು ಓದ್ಕೊಳ್ರಿ. ಯಾರು ಹಳ್ಳಿಗಳೊಳಗೆ ಇದೆ ಅಲ್ಲಿ ಕೂತು ನೀವು ಓದ್ಕೋಬೋದು. ಆ್ಯಂಡ್ ಬಹಳಷ್ಟು ವಿದ್ಯಾರ್ಥಿಗಳು ಬರೆದು ಪ್ರಬಂಧವನ್ನು ಕೂಡ ಕಳಿಸ್ತಾರೆ. ಆ್ಯಂಡ್ ಈ ನಮ್ಮ ಪ್ರಬಂಧ ಪುಸ್ತಕದಲ್ಲಿ ಕೂಡ ನಮ್ಮ ಈ ಒಂದು ಏನು ಈ ಆ್ಯಪ್, ನಮ್ಮದು ಆ್ಯಪ್ ಏನಿದೆ ಆನ್ಲೈನ್ ಕ್ಲಾಸಸ್ ತೆಗೆದುಕೊಳ್ಳುವಂಥ ಆ್ಯಪ್, ಆ ಸ್ಕ್ಯಾನರ್ನ ಕೊಟ್ಟಿದ್ದೀವಿ. ಆ್ಯಂಡ್ ಯೂಟ್ಯೂಬ್ ಸ್ಕ್ಯಾನರ್ನು ಕೂಡ ಕೊಟ್ಟಿದ್ದೀವಿ ಆ ಕವರ್ ಪೇಜಲ್ಲಿ. ಆ ಸ್ಕ್ಯಾನ್ ಅಲ್ಲಿಂದನೂ ನೀವು ಮಾಡ್ಕೋಬೋದು. KANAMADI institute ಅಂತಲೇ ನಮ್ಮ ಈ ಒಂದು ಆ್ಯಪ್ ಇದೆ. ಆ್ಯಂಡ್ ಅದರ ಮೂಲಕ ಆನ್ಲೈನ್ ತರಗತಿಯನ್ನು ತೆಗೆದುಕೊಳ್ಳೋರು ತೊಗೋಬೋದು ಫ್ರೆಂಡ್ಸ್. ಆ್ಯಂಡ್ 402 ಒಳಗೆ ಯಾರು ಪಾಸಾಗಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗ ಈ ಒಂದು ಆದೇಶ ಪ್ರತಿಯನ್ನು ಕೊಡಲಿ ಅಂತ ನಾನು ಹಾರೈಸ್ತೀನಿ. ಯಾಕಂದರೆ ಅದರೊಳಗೂ ಕೂಡ ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಆ್ಯಂಡ್ ಯಾರು ಪಾಸಾಗಿದ್ದಾರೆ ಅವ್ರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಯಾರು ಪಾಸ್ ಆಗಲೇಬೇಕು ಅಂತ ಓದ್ತಿದ್ದೀರಾ ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಆ್ಯಂಡ್ ಸೊ ಯಾರ್ಯಾರೆಲ್ಲ ಬಂದು ಆನ್ಲೈನ್ ಕ್ಲಾಸಸ್ ಬೇಕು ಅಂತೀರಿ, ಬಂದು ಅಡ್ಮಿಷನ್ ತೊಗೊಳ್ರಿ. ಇವತ್ತೇ ಆನ್ಲೈನು ಆಫ್ಲೈನ್ ಯಾವ್ದು ಬೇಕೋ ಅದನ್ನು ಅಡ್ಮಿಷನ್ ತೊಗೊಂಡು ನಿಮ್ಮ ಪ್ರಿಪ್ರೇಷನ್ನ ಜಾರಿಯಲ್ಲಿಡಿ. ಯಾರು ಈಗ ಸ್ಟಾರ್ಟ್ ಮಾಡಿದಿರಿ, ಯಾರು 30 ಕ್ರಾಸ್ ಆಗಿದೆಯೋ ನೀವು ಡೈಲಮ ಒಳಗಿರ್ತೀರಿ ಭಾಳ ಸರ್ತಿ. ಆ್ಯಂಡ್ ಒಂದು 5 ವರ್ಷ, 3 ವರ್ಷ, 3ರಿಂದ 5 ವರ್ಷ ಆದರೂ ಅವರಿಗೆ ಕಂಪಲ್ಸರಿ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಇನ್ಕ್ಲೂಡಿಂಗ್ ಇನ್ ಸರ್ವಿಸ್ದವ್ರಿಗೂ ಕೂಡ ಕೊಡಬೇಕು. ಯಾಕಂದರೆ ಅವ್ರ ಜೊತೆನೂ ಕೂಡ ಅನ್ಯಾಯ ಆಗಿದೆ. ಅದೆಷ್ಟೋ ಇನ್ ಸರ್ವಿಸ್ ಒಳಗಿದ್ದವರು ನನಗೆ ಪರಿಚಯ ಇದ್ದವರೇ ಪಾಯ್ಪುಟ್ಟಿಪ್ಪ ಒಳಗೆ ಪಾಸ್ ಆಗಿದ್ದಾರೆ, ಅದು ಆದಮೇಲೆ ಪಾಸ್ ಆಗಿಲ್ಲ, ಅವ್ರಿಗೆ ಆ ಜಾಬು ಇಲ್ಲ ಈ ಜಾಬು ಇಲ್ಲ, ಆ ಥರ ಆಗಿದೆ. ಆ ಥರ ಯಾರಿಗೂ ಅನ್ಯಾಯ ಆಗಬಾರ್ದು. ಆ್ಯಂಡ್ ಸರ್ಕಾರನೇ ಕೂತು ಅನ್ಯಾಯ ಮಾಡೋಕ್ಕೆ ಹೋಗಿದ್ರೆ ಮತ್ತು ಯಾರು ಕೇಳೋರಿದ್ದಾರೆ? ಹಾಗಂದರೆ ಸಂವಿಧಾನಕ್ಕೆ ಏನು ಬೆಲೆ ಇರುತ್ತೆ? ಓಕೆ, ಸೊ ಆದ್ದರಿಂದ ನೀವು ಪ್ರಿಪೇರ್ ಮಾಡ್ತಿದ್ರೆ it's my sincere advice, ಸುಮ್ಮನೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಟೈಮ್ ಪಾಸ್ ಮಾಡೋದು ಮಾಡಬೇಡ್ರಿ. ಕೀಪ್ ವರ್ಕಿಂಗ್, ಡಿಸಿಪ್ಲಿನಿಂದ ಒಂದು ಉತ್ತಮ ರೀತಿಯಲ್ಲಿ ನೀವು ವರ್ಕ್ ಮಾಡೋಕ್ಕೆ ಶುರು ಮಾಡಿರಿ. ಆ್ಯಂಡ್ ಇವನ್ ಫಿಸಿಕಲ್ಗೂ ಕೂಡ ಹೋಗ್ರಿ. Daily half an hour 1 hour ನೀವು ರನ್ನಿಂಗ್ ಮಾಡಿರಿ ಆ್ಯಂಡ್ ಎಕ್ಸಸೈಸ್ ಮಾಡಿರಿ. That is good ನಿಮ್ಮ ಮೆಂಟಲ್ ಹೆಲ್ತ್ಗೆ. ಯಾಕಂದರೆ ಈ ರೂಮ್ಮೇಟ್ಸು ಸೈಡ್ ರೂಮಲ್ಲಿ so many psycho people, okay, ಅವರು ಓದಿ ಪಾಸ್ ಆಗಿಲ್ಲ, PSI ಆಗಿಲ್ಲ ಅಂದರೆ ನಿಮಗೂ ಕೂಡ ಹೇಳ್ತಾರೆ, ಅರೇ ಸುಮ್ಮನೆ ಇದ್ದು PC exam ಬರೀ, 40,000 50,000 ಸ್ಯಾಲ್ರಿ ಬರುತ್ತೆ, ಅದನ್ನು ತೊಗೊಂಡು ಆರಾಮಾಗಿರು. PSI ಎಲ್ಲ ನಾನು 10 ವರ್ಷ ಟ್ರೈ ಮಾಡಿದ್ದೀನಿ, ಅದು ಮಾಡಿದ್ದೀನಿ. Nobody knows guys, okay, ಯಾರಿಗೂ ಗೊತ್ತಿಲ್ಲ ಅವ್ರು ಪಾಸ್ ಆಗೋವರೆಗೂ. ಅದೆಷ್ಟೋ ಜನ IPS officer, IAS ಆಫೀಸರ್ಸ್ಗಳನ್ನು ನಾನು ನೋಡಿದ್ದೀನಿ, ಅವ್ರು ಪಾಸ್ ಆಗೋವರೆಗೂ ಅವ್ರಿಗೂ ಗೊತ್ತಿರೋದಿಲ್ಲ. ತೀರಾ ಅಷ್ಟು ಪಾಗಲ್ ಥರ ಹುಚ್ಚರ ಥರ ವಿಚಾರ ಮಾಡೋದು ಬೇಡ. Okay, if you are getting an opportunity work, okay, ಒಳ್ಳೆಯದು ವರ್ಕ್ ಮಾಡಿ, ಪ್ರಿಪ್ರೇಷನ್ಗೆ ಇಂಪಾರ್ಟೆನ್ಸ್ನ ಕೊಡ್ರಿ. ಆಮೇಲೆ ನಿಮಗೆ ಗಿಲ್ಟಿ ಫೀಲ್ ಆಗೋದಿಲ್ಲ. ನಾ ಇನ್ನೊಂದು ಸ್ವಲ್ಪ ಓದಿದ್ನಿ ಅಂದರೆ ಪಾಸ್ ಆಕ್ಕಿದ್ನಿ, ಇನ್ನೊಂದು ಸ್ವಲ್ಪ ಮಾಡಿದ್ನಿ ಅಂದರೆ ಪಾಸ್ ಆಕ್ಕಿದ್ನಿ, ಆಗಲಿಲ್ಲ ಅಂತ ಅನ್ನುವಂಥ ಒಂದು ನೋವು ಇರೋದಿಲ್ಲ. ನೀವೇನಾದರೂ ಪ್ರಯತ್ನ ಮಾಡಿದರೆ, ಮುಖ್ಯವಾಗಿ ಸರಿಯಾಗಿ ಪ್ರಯತ್ನ ಮಾಡಿದರೆ, ಹಾನೆಸ್ಟಾಗಿ ಮಾಡಿದರೆ, ಇಲ್ಲ ಈ ಒಂದು ನೋವು ನಿಮ್ಮನ್ನು ಬಿಡೋದಿಲ್ಲ ಫ್ರೆಂಡ್ಸ್. ಸೊ ಆದ್ದರಿಂದ ಕೀಪ್ ವರ್ಕಿಂಗ್. ಬೇರೆದವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಬೇರೆದವ್ರು ಯಾರೂ ಬರೋಂಗಿಲ್ಲ. ನಿಮ್ಮ ಫ್ರೆಂಡ್ಸ್ ಇರಲಿ, ಯಾರೇ PSI ಇದ್ದರು, ಏನೇ ಇದ್ದರು, IPS ಇದ್ದರೂ ಕೂಡ ನಿಮ್ಗೆ ಯಾರೂ ಬರೋದಿಲ್ಲ. ನೀವು ಸಾಯೋವರೆಗೂ ನಿಮಗೆ ಸ್ವರ್ಗ ಸಿಗೋದಿಲ್ಲ. ಸೊ ಆದ್ದರಿಂದ ನಿಮ್ಮ ಪ್ರಯತ್ನ ಜಾರಿಯಲ್ಲಿರಲಿ, ಕಂಟಿನ್ಯೂಯಸ್ ಎಫರ್ಟ್ ಇರಲಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ನಿಲ್ಸಕ್ಕೆ ಹೋಗಬೇಡ್ರಿ. 90% ಆಫ್ the ಜನಕ್ಕೆ ಈ ಟ್ರಾನ್ಸ್ಲೇಷನ್ ಬರೋದಿಲ್ಲ, ಎಸ್ಸೆ ಹೆಂಗೆ ಪ್ರಾರಂಭ ಮಾಡಬೇಕು, ಹೆಂಗೆ ಎಂಡ್ ಮಾಡಬೇಕು ಅಂತ ಗೊತ್ತಿಲ್ಲ. ಆ್ಯಂಡ್ ಪ್ರಿಸೈಸ್ ರೈಟಿಂಗ್ ಅಂತೂ ಬಿಡ್ರಿ, ನೀವು ಎಲ್ಲಿ ಯಾವ ಪೇಜ್ನ ಬರಿಬೇಕಂತನೂ ಐಡಿಯಾ ಇರೋಂಗಿಲ್ಲ. ಆದರೆ ಇಲ್ಲಿ ಬಂದು ಮಾತ್ರ ಹೆಂಗೆ ಅಡ್ಡಾಡ್ತಿರ್ತಾರೆ ಅಂದರೆ, ಆಲ್ರೆಡಿ ನಾನು PSI ಆದೆ ಅನ್ನೋ ರೇಂಜ್ಗೆ ಅಡ್ಡಾಡ್ತಿರ್ತವೆ. ಯಾಕೆ ಇಂಥ ಎಲ್ಲ attitude, what is the use of that? Okay, ಆ ಥರ ಆ್ಯಟಿಟ್ಯೂಡ್ ತೋರಿಸಿ ಎಲ್ಲಿ ಹೋಗಬೇಕಾಗಿದೆ ಆ್ಯಂಡ್ ಅವೆಲ್ಲ ಬೇಡ. ಸೊ ಒಳ್ಳೆ ರೀತಿಯಲ್ಲಿ ನೀವು ಕೂಡ ಪ್ರಿಪ್ರೇಷನ್ನ ಮಾಡಿರಿ. ನಾಳೆ ಸೆಲೆಕ್ಷನ್ ಆದಮೇಲೂ ಕೂಡ ಪೊಲೀಸರಾಗಿ ಪೊಲೀಸರ ಥರ ಬಿಹೇವ್ ಮಾಡೋದು, ಮನುಷ್ಯರಾಗಿರೋದನ್ನು ಕಲಿಬೇಕೇ ಹೊರತು ಕಳ್ಳರ ಥರ ಬಿಹೇವ್ ಮಾಡೋದು, ಕಳ್ಳರ ಥರ ಕ್ರಿಮಿನಲ್, ಎಲ್ಲರನ್ನೂ ಕ್ರಿಮಿನಲ್ ಥರ ನೋಡೋದು, ಆ ಥರ ಒಂದು ಯಾರೂ ಬದಲಾವಣೆ ಆಗಬಾರ್ದು ಅಂತ ನನ್ನ ಒಂದು ಕೋರಿಕೆ ಫ್ರೆಂಡ್ಸ್. ಸೊ ಇಷ್ಟು ನಾನು ನಿಮಗೆ ಹೇಳಬೇಕಾಗಿತ್ತು. ಆ್ಯಂಡ್ ಭಾಳ ದಿನದಿಂದ PSI exam ಸಂಬಂಧ ವಿಡಿಯೋಗಳನ್ನ ಮಾಡಿರಲಿಲ್ಲ. And it's my sincere advice. And ಯಾರೂ ಕೂಡ 30 ಇಯರ್ಸ್ ಪ್ಲಸ್ ಆಗಿದೆ ಸರ್ ಮಾಡಲು ಬೇಡ ಅಂತ ಡೈಲಮ ಒಳಗಿದ್ರೆ 30, 31, 32 ಇದ್ದವರು ಕೂಡ you can continue your preparation. ಆದರೆ ಆಪ್ಷನ್ಸ್ ಬಿ ಅಂತ ಅಂದ್ಕೊಂಡೇ ನೀವು ಕಂಟಿನ್ಯೂ ಮಾಡಬೇಕು. ಇದೇ ಆಗೇ ಆಗ್ತದೆ, ಹಾಂ ಆಗಲೇಬೇಕು ಅಂತ ಮಾಡಿರಿ, ಆದರೆ ಆಗೇ ಆಗುತ್ತೆ ಅಂತ ಯಾವತ್ತೂ ಅಂದ್ಕೋಬೇಡ್ರಿ. Because ಇವತ್ತಿನ ಕಾಂಪಿಟೇಟಿವ್ ಯುಗದಲ್ಲಿ we don't know like exactly ಆಗುತ್ತೋ ಇಲ್ವೋ ಅಂತ, ಬಟ್ ಪ್ರಯತ್ನ ಮಾಡೋದು ಮಾತ್ರ ನಮ್ಮ ಕೈಯೊಳಗೆ ಇದೆ. ಆ್ಯಂಡ್ ಯಾರೂ ಜಾಬ್ ಬಿಟ್ಟನ ಇದನ್ನು ಪ್ರಿಪ್ರೇಷನ್ ಮಾಡೋಕ್ಕೆ ಹೋಗಬೇಡ್ರಿ, ಜಾಬ್ ಒಳಗೆ ಇದ್ಕೊಂಡೇ ಮಾಡಿರಿ. ಇನ್ ಕೇಸ್ ಜಾಬ್ ಬಿಡೋದೇ ಆದರೆ 1 month or 2 month exam ಇದ್ದಾಗ if possible ನಿಮಗೆ ಆವಾಗ ರಜೆ ಸಿಗ್ತಿತ್ತು ಅಂದರೆ ಆವಾಗ ನೀವು ರಜೆ ಹಾಕಿನೂ ಕೂಡ ಇದಕ್ಕೆ ಪ್ರಿಪ್ರೇಷನ್ ಮಾಡ್ಬೋದು ಫ್ರೆಂಡ್ಸ್. ಸೊ ಅಲ್ಲಿವರೆಗೂ keep on working. My sincere advice is just move on. Okay, ಒಂದು ಕಡೆ ನೀವು ನಿಂತು ಬಿಟ್ರಿ ಅಥವಾ ಸೋತೋಗ್ಬಿಟ್ರಿ ಅಥವಾ ಏ ಹೋಗ್ಲಿ ಬಿಡು ಅಂದ್ರಿ, ಅದು ಹೋಗೇ ಬಿಡ್ತದೆ. Okay, so many people are there to take that advantage. Okay, so ಅದಕ್ಕೆ ನೀವು ಕಂಟಿನ್ಯೂಸ್ ಆಗಿ ಪ್ರಿಪ್ರೇಷನ್ ಮಾಡಿರಿ. ಯಾರ್ಯಾರೆಲ್ಲ ಕ್ಲಾಸ್ ಜಾಯ್ನ್ ಆಗೋರಿದ್ದೀರಿ ಬಂದು ಆದಷ್ಟು ಬೇಗ ಜಾಯಿನ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಇಷ್ಟು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. Thank you so much for watching the video and take care. Bye.